sangeetha sringeri ಯಾರೊಂದಿಗೂ ಬೆರೆಯುತ್ತಿಲ್ಲ. Bigg Boss beauty Sangeetha ಶೃಂಗೇರಿಗೆ ಕಾಡ್ತಿದೆಯಂತೆ ಆ ನೋವು. ಬಿಗ್ ಬಾಸ್ ಮನೆಗೆ ಆಗಮಿಸಿದ ಮೊದಲ ದಿನದಿಂದಲೂ sangeetha ತನ್ನನ್ನು ತಾನು ಸಾಬೀತುಪಡಿಸಿಕೊಳ್ಳಲು ಪ್ರಯತ್ನಿಸಿದ್ದರು. ನೋವು, ಚುಚ್ಚು ಮಾತು ಇದನ್ನೆಲ್ಲ ಸಹಿಸಿಕೊಂಡು ಮುನ್ನುಗ್ಗಿದ ಹೆಣ್ಣು ಹುಲಿ ಈಕೆ. ಆರಂಭದಲ್ಲಿ ಕಾರ್ತಿಕ್ ಹಾಗೂ sangeetha ಸ್ನೇಹ ತುಂಬಾ ಚೆನ್ನಾಗಿಯೇ ಇತ್ತು. ಆದರೆ ದಿನ ಕಳೆದಂತೆ ಅವರಿಬ್ಬರ ಮಧ್ಯೆ ಸಾಕಷ್ಟು ವೈಮನಸ್ಸುಗಳು ಉಂಟಾಗಿ ಮನೆಯಿಂದ ಹೊರಬರುವಷ್ಟರಲ್ಲಿ ಎಲ್ಲವೂ ಮುರಿದು ಬಿದ್ದಿತ್ತು. ಈ ಸೀಸನ್ ಮಾತ್ರ ವಿಚಿತ್ರ ಎಂದೇ ಹೇಳಬಹುದು. ಏಕೆಂದರೆ ಮನೆಯಿಂದ ಹೊರಬಂದ ಮೇಲೂ ಅಲ್ಲಿನ ದ್ವೇಷ ಸಾಧಿಸುತ್ತಿರುವುದು ಕಂಡುಬಂದಿದೆ. ಬಿಗ್ ಬಾಸ್ ಮನೆಯಲ್ಲಿ sangeetha ಮತ್ತು ತನಿಷಾಗೆ ದುಶ್ಮನಿ ಇತ್ತು. ಅಲ್ಲದೆ ತನಿಷಾ ಪ್ರತಿ ಸ್ಟೇಟ್ಮೆಂಟ್ನಲ್ಲೂ ಅವರನ್ನು ಟ್ರಿಗರ್ ಮಾಡಿ ಮಾತನಾಡುತ್ತಿದ್ದರು. ಮನೆಯಿಂದ ಹೊರಬಂದ ಮೇಲೂ ಈ ದ್ವೇಷ ಹಾಗೇ ಮುಂದುವರೆದಿದೆ. ಇದೇ ಕಾರಣಕ್ಕಾಗಿ ಅವರು ಬಿಗ್ ಬಾಸ್ ಮನೆಯವರೊಂದಿಗೆ ಎಲ್ಲಿಯೂ ಕಾಣಿಸಿಕೊಳ್ಳುತ್ತಿಲ್ಲ ಎನ್ನಲಾಗುತ್ತಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.